ನೊಂದವರಿಗೆ ನ್ಯಾಯ ಕೊಡಿಸಲು ಸದಾ ಸಿದ್ಧ ನಿಮ್ಮ RK22 news Kannada. ಸರ್ಕಾರಿ ಕಚೇರಿಗೆ ಅಲೆದು ಬೇಸತ್ತಿದ್ದೀರಾ? ಪೊಲೀಸರ ದಬ್ಬಾಳಿಕೆಗೆ ಬೆದರಿದ್ದೀರಾ? ಅಥವಾ ದಂಡಪಿಂಡ ಪುಡಾರಿಗಳಿಗೆ ಹೆದರಿದ್ದೀರಾ? ನಿಮ್ಮ ಸಮಸ್ಯೆ ಯಾವುದೇ ಇದ್ರೂ ನಮ್ಮೊಂದಿಗೆ ಹಂಚಿಕೊಳ್ಳಿ, ಹೆದರಬೇಡಿ. ನಮ್ಮ ನಡೆ ಭ್ರಷ್ಟಾಚಾರ ತಡೆ. ಅಮಿತ್ ಶಾ ಹೇಳಿಕೆಯನ್ನು ಖಂಡಿಸಿ ಇಂದು ಹುಕ್ಕೇರಿಯಲ್ಲಿ ಕೇಂದ್ರ ಮಂತ್ರಿ ಅಮಿತ್ ಶಾ ಶವಯಾತ್ರೆ ಮಾಡುವ ಮೂಲಕ ದಲಿತ ಯುವಕರು, ಮುಖಂಡರು ತಮ್ಮ ಆಕ್ರೋಶ ಹೊರಹಾಕಿದ್ದಾರೆ. ಅಂಬೇಡ್ಕರ್ ಸರ್ಕಲ್ನಿಂದ ಬಸವೇಶ್ವರ ಸರ್ಕಲ್ವರೆಗೆ ಆಕ್ರೋಶಗೊಂಡ ಯುವಕರು ಕಿವಿಯಿಂದ ಕೇಳಲು ಆಗದಂತ ಕೆಟ್ಟ ಶಬ್ದಗಳ ಘೋಷಣೆ ಹಾಕುತ್ತಾ ಅಮಿತ್ ಶಾ ವಿರುದ್ಧ ಬಸವೇಶ್ವರ ಸರ್ಕಲ್ನಲ್ಲಿ ಮಾನವ ಸರಪಳಿ ನಿರ್ಮಿಸಿ ಅಮಿತ್ ಶಾ ಅವರ ಶವಯಾತ್ರೆಯನ್ನ ಮಾಡುವ ಮೂಲಕ ಶವಯಾತ್ರೆ ಮೇಲೆ ಯುವಕರು ಉಗಿದು ಅಮಿತ್ ಶಾ ಶವಯಾತ್ರೆ ಪ್ರಕೃತಿ ದಹನ ಮಾಡಿದ್ದಾರೆ. ಹುಕ್ಕೇರಿ ಪಟ್ಟಣದ ಯುವಕರು ಸೇರಿಕೊಂಡು ಪ್ರತಿಭಟನೆ ರ್ಯಾಲಿಯನ್ನು ಏರ್ಪಡಿಸಿ ತಾಲೂಕಿನ ದಲಿತ ಮುಖಂಡರ ಗಮನ ಸೆಳೆದು ಯಶಸ್ವಿಯಾಗಿದ್ದಾರೆ. ಕೇವಲ ಮಾತಿನಲ್ಲಿ ಹೇಳುವಂತ ನಾವು ಕೂಡ ಎಸ್ಸಿ ದಲಿತರು ಎಂದು ಹೇಳುವ ಕೆಲವರು ಈ ಪ್ರತಿಭಟನೆಯಲ್ಲಿ ಕಾಣಲಿಲ್ಲ. ಇವರು ಕೇವಲ ಎಸ್ಸಿ ಕೋಟಾದಲ್ಲಿ ಲಾಭ ಪಡೆದುಕೊಳ್ಳುವ ಅಂತ ಜನರಿಗೆ ಇದು ಅನ್ವಯಿಸುತ್ತದೆ. ಇದು ಹೀಗೆ ಮುಂದುವರೆದರೆ ಒಂದು ದಿನ ಮೊದಲಿನ ಹಾಗೇನೆ ಮುಂದೆ ಮಡಿಕೆ, ಹಿಂದೆ ಪೊರಕೆ, ಕಟ್ಟಿಟ್ಟ ಬುತ್ತಿ. ಕೇವಲ ಮಾತಿನಲ್ಲಿ ಹೇಳೋದಲ್ಲ, ಇಂತಹ ಪ್ರತಿಭಟನೆಗಳಲ್ಲಿ ಭಾಗವಹಿಸಬೇಕು ಎನ್ನುವುದೇ ನಮ್ಮ ಮಾತಿನ ಅರ್ಥ. ನಮ್ಮ ನಡೆ ಭ್ರಷ್ಟಾಚಾರ ತಡೆ. Doctor Ravi B Kamble, RK22 news Kannada, Hukkeri.
ದಲಿತ ವಿರೋಧಿ ಅಮಿತ್ ಶಾಗೆ, ದಲಿತ ವಿರೋಧಿ ಅಮಿತ್ ಶಾಗೆ. ಸತ್ತನಪ್ಪ ಸತ್ತನ, ಸತ್ತನಪ್ಪ ಸತ್ತನ, ಸತ್ತನಪ್ಪ ಸತ್ತನ. ಏನೇ ಬರಲಿ, ಏನೇ ಬರಲಿ.
ಸತ್ತನಪ್ಪ ಸತ್ತನ, ಸತ್ತನಪ್ಪ ಸತ್ತನ. ದಲಿತ ವಿರೋಧಿ ಅಮಿತ್ ಶಾಗೆ, ದಲಿತ ವಿರೋಧಿ ಅಮಿತ್ ಶಾಗೆ.
ಧಿಕ್ಕಾರ, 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 ಅಮಿತ್ ಶಾ ಧಿಕ್ಕಾರ, ಧಿಕ್ಕಾರ, ಅಮಿತ್ ಶಾ ಧಿಕ್ಕಾರ, ಅಮಿತ್ ಶಾ ಮುರ್ದಾಬಾದ್. ಧಿಕ್ಕಾರ, ಧಿಕ್ಕಾರ, ಅಮಿತ್ ಶಾ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಏನೇ ಬರಲಿ, ಏನೇ ಬರಲಿ, ದಲಿತ ವಿರೋಧಿ ಅಮಿತ್ ಶಾಗೆ, ದಲಿತ ವಿರೋಧಿ ಅಮಿತ್ ಶಾಗೆ. ಸತ್ತನಪ್ಪ ಸತ್ತನ, ಸತ್ತನಪ್ಪ ಸತ್ತನ.
ಸತ್ತನಪ್ಪ ಸತ್ತನ, ಸತ್ತನಪ್ಪ ಸತ್ತನ.
ದಿನಾಂಕ 17-12-2024ರಂದು ಸಂಸತ್ತಿನಲ್ಲಿ ಕೇಂದ್ರ ಗೃಹ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾ ಅವರು ನೀಡಿರ್ತಕ್ಕಂಥ ಒಂದು ಹೇಳಿಕೆಯನ್ನು ನಾವು ಖಂಡನೀಯವಾಗಿ ಈ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಏನಪ್ಪ ವಿಷಯ ಅನ್ಕೊಂಡ್ರೆ, ಜನಸಾಮಾನ್ಯರಿಗೆ, ಕ್ಷುಲ್ಲಕವಾದ ಹಳ್ಳಿಯಲ್ಲಿ ಓದದೇ ಇರತಕ್ಕಂಥ ವ್ಯಕ್ತಿಗೆ ಗೊತ್ತಿದೆ, ನನ್ನ ಅನುಕೂಲಕ್ಕೆ ಯಾವ ವ್ಯಕ್ತಿ ಆಗ್ತಾ ಇದ್ದಾನೋ ಅಥವಾ ಆ ಅನುಕೂಲನ ಯಾರು ಮಾಡಿಕೊಡ್ತಾ ಇದ್ದಾರೋ ಅವರನ್ನ ನಾವು ದೇವರಂತ ಬಡ್ಡಿಂದ ನಂಬ್ಕೊಂಡು ಬಂದಿದ್ದೀವಿ, ಇವತ್ತು ನಂಬಿದ್ದೀವಿ, ಅವರನ್ನ ನಾವು ಪೂಜಿಸ್ತಾ ಇದ್ದೀವಿ. ಅಂದಾಗ ನಮ್ಮ ಭಾರತ ದೇಶವನ್ನು ಆಳ್ತಕ್ಕಂಥ ಬ್ರಿಟಿಷರು ಹೋದ ನಂತರ ನಮ್ಮ ಭಾರತ ಯಾವ ನಿಟ್ಟಿನಲ್ಲಿ ಸಾಗಬೇಕು ಅನ್ನೋ ಒಂದು ಧರ್ಮ ಗ್ರಂಥವನ್ನು ನೀಡಿದ ಯಾರಾದರೂ ಇದ್ರೆ ಅದು ಅಂಬೇಡ್ಕರ್ ಬಾಬಾ ಮಾತ್ರ. ಅಂತಹ ವ್ಯಕ್ತಿಯ ಆಧಾರದಿಂದ, ಆತನ ಬರೆದಿರ್ತಕ್ಕಂಥ ಸಂವಿಧಾನ ಆಧಾರ ಮೇಲಿಂದ ಯಾವ ತನ್ನ ಹೆಜ್ಜೆಯಿಂದ ತಾನು ಅಮಿತ್ ಶಾ ಇದ್ದವನು ಗೃಹ ಮಂತ್ರಿ ಆಗಿದ್ದಾನೋ ಅಂತಹ ದೇವರನ್ನೇ ಅವನನ್ನ ದೇವರಂತ ಪರಿಗಣಿಸಬೇಡ್ರಿ, ಇದು ಅವನ ಬದಲಾಗಿ ದೇವರನ್ನ ಜಪಿಸ್ರಿ ಅಂತ ಹೇಳ್ತಾ ಇದ್ದಾನೆ. ಎಂತ ಮೂರ್ಖ ಅಂತ ಇಲ್ಲಿ ಕಂಡು ಬರ್ತಾ ಇದೆ. ಇಂತಹ ಒಬ್ಬ ಮೂರ್ಖನಿಗೆ ನಾವು ಸಂಸತ್ತಿನಲ್ಲಿ ಗೃಹ ಮಂತ್ರಿ ಸ್ಥಾನವನ್ನು ಕೊಟ್ಟಿದ್ದು ನಮ್ಮ ನಿಮ್ಮೆಲ್ಲರ ಖೇದನೀಯ ಸಂಗತಿಯಾಗಿದೆ. ಆ ಕಾರಣ ಅವ್ರು ಮಾತಾಡಿರ್ತಕ್ಕಂಥ ಒಂದು ವಿಷಯ ತುಂಬಾ ಖಂಡನೀಯವಾಗಿದ್ದು, ಅವರನ್ನ ಗಡಿಪಾರ್ ಮಾಡುವ ನಿಟ್ಟಿನಲ್ಲಿ ಈ ಯುವಕ ಸಂಘ ಹಮ್ಮಿಕೊಂಡಿರ್ತಕ್ಕಂಥ ಒಂದು ಮನವಿಯನ್ನ ತಮ್ಮೆಲ್ಲರ ಮೂಲಕವಾಗಿ ನಾವು ಕೇಂದ್ರಕ್ಕೆ ಕಳಿಸಬೇಕಾಗಿದೆ. ಮತ್ತು ಅಮಿತ್ ಶಾ ಅವರು ಸಾರ್ವಜನಿಕವಾಗಿ ಕ್ಷಮೆಯನ್ನು ಯಾಚಿಸಬೇಕು. ಯಾಕಂದ್ರೆ ಭಾರತ ದೇಶದ ಸಂವಿಧಾನವನ್ನ, ಅಂದ್ರೆ ಧರ್ಮ ಗ್ರಂಥವನ್ನ ಸ್ಥಾಪಿಸಿರತಕ್ಕಂಥ ದೇವರಾಗಿರ್ತಕ್ಕಂಥ ಅಂಬೇಡ್ಕರ್ ಅವರಿಗೆ ಮಾತನಾಡುತ್ತಾ ಅಂದರೆ ಒಬ್ಬ ಕೀಳ್ಮಟ್ಟಿಗೆ ಈತ ಯಾವ ರೀತಿಯಾಗಿ ಮಾತಾಡಬಾರ್ದು, ಆ ರೀತಿಯಾಗಿ ಇವರ ಒಂದು ಮಾನವೀಯತೆಯನ್ನ ತಾವು ತಿದ್ಕೋಬೇಕು. ತಿದ್ಕೊಂಡು ಸರಿಯಾದ ನಿಟ್ಟಿನಲ್ಲಿ ದೇಶವನ್ನು ಸಾಗಿಸಲು ಸಂವಿಧಾನ ಬರೆದಿರತಕ್ಕಂಥ ವ್ಯಕ್ತಿಗೆ ಸೂಕ್ತವಾದ ಒಂದು ಅರ್ಹತೆಯನ್ನು ನೀಡುವುದರೊಂದಿಗೆ ತಮ್ಮ ತಪ್ಪನ್ನು ತಿದ್ದುಕೊಂಡು ಸಾರ್ವಜನಿಕವಾಗಿ ಕ್ಷಮೆಯನ್ನು ಯಾಚಿಸಬೇಕು ಅಂತ ಈ ಮೂಲಕ ನಾವು ವಿನಂತಿಸಿಕೊಳ್ತಾ ಇದ್ದೀವಿ.
ನಾವು ಯಾವ ಧರ್ಮದ ವಿರೋಧಿ ಅಲ್ಲ. ನಾವು ರಾಜಕೀಯ ಪಕ್ಷದ ರಾಜಕಾರಣಿಗಳ ಕೈಗೊಂಬೆ ಅಂತೂ ಮೊದಲೇ ಅಲ್ಲ. ಭ್ರಷ್ಟಾಚಾರ ವಿರೋಧಿಸುವುದೇ ನಮ್ಮ ವಾಹಿನಿಯ ಮುಖ್ಯ ಧ್ಯೇಯ.
ಕಾನೂನಿನ ಚೌಕಟ್ಟಿನಲ್ಲಿ ನಮ್ಮ ಸುದ್ದಿ. ಯಾರು ಮಾಡದೇ ಇರುವ ಸುದ್ದಿ ನಿರ್ಭಯವಾಗಿ ನಮ್ಮ ವಾಹಿನಿಯಲ್ಲಿ. ನಮ್ಮ ನಡೆ ಭ್ರಷ್ಟಾಚಾರ ತಡೆ.